ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂಥ ಮೊಸರು ಬುತ್ತಿ ಹೆಂಗೆ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಾಗ ತೋರಿಸ್ತಾ ಹೋಗ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಈ ಬುತ್ತಿ ನಿಮ್ಗೆ ಗೊತ್ತಿರಂಗೆ ಎಲ್ಲಾದರೂ ಪಿಕ್ನಿಕ್ ಆಯಿತು, ಟೂರ್ ಆಯ್ತು, ಊರಿಗೆ ಊರಿಂದ ಊರಿಗಾಯ್ತು ಹೋದಾಗ ಈ ಥರ ನೀವು ಬುತ್ತಿ ಮಾಡ್ಕೊಂಡು ಹೋದ್ರಿ ಅಂದ್ರೆ ಹೊರಗಡೆ ತಿನ್ನೋದು ಬದಲು ಈ ಥರ ನೀವು ಬುತ್ತಿ ತೊಗೊಂಡು ಹೋಗಿ ತೋಟ ಈ ಥರ ಎಲ್ಲರ ಕುತ್ಕೊಂಡು ಊಟ ಮಾಡಿದ್ರೆ ಅದ್ರ ಖುಷಿನೇ ಬೇರೆ ಇರುತ್ತೆ. ಈಗ ಹೆಂಗೆ ಮಾಡೋದು ಅನ್ನೋದನ್ನ ತೋರ್ಸಾಕತ್ತೀನಿ. ಮೊದಲು ನಾನು ಅನ್ನ ರೆಡಿ ಮಾಡ್ಕೊಂಡೇನಿ. ಇದನ್ನು ನೀವು ರೇಷನ್ ಅಕ್ಕಿ ಒಳಗೆ ಮಾಡಿದ್ರೆ ಭಾಳ ಚಲೋ, ಬೇಗ ಹಾಳಾಗೋಂಗಿಲ್ಲ. ಅದ್ರ ಸಲುವಾಗಿ ಮತ್ತು ಮೆತ್ತಗೂ ಬರ್ತೈತಿ. ನಾನು ಜಾಸ್ತಿ ನೀರನ್ನ ಹಾಕ್ಕೊಂಡು ಈಗ ನಾರ್ಮಲಾಗಿ ನಾವು ಒಂದು ಬಟ್ಲ ಅಕ್ಕಿ ತೊಗೊಂಡ್ವಿ ಅಂದರೆ ಎರಡು ನೀರು ಹಾಕ್ತೀವಿ. ಅದ್ರ ಬದಲು ನೀವು ನಾಲ್ಕು ಲೋಟ ನೀರು ಹಾಕಬೇಕಾಗುತ್ತಾ, ಅಂದ್ರೆ ಮೆತ್ತಗಾಗ್ತೈತಿ, ಆ ಬುತ್ತಿ ಕಟ್ಟಾಕ ಚಲೋ ಅಂತಲೇ ಹೇಳ್ಬೋದು. ಈಗ ನಾನು ಮೆತ್ತಗೆ ಅನ್ನ ಮಾಡ್ಕೊಂಡು ನೋಡ್ಬೋದು. ಇದು ರೇಷನ್ ಅಕ್ಕಿಯಿಂದ ನಾನು ಮಾಡಿದಂಥ ಅನ್ನ ಇದು. ನೀವು ಬ ರೇಷನ್ ಅಕ್ಕಿ ತಿನ್ನಲ್ಲ ಅನ್ನೋರು ಡೈಲಿ ನೀವು ಯೂಸ್ ಮಾಡೋಂಥವನ್ನ ಅಕ್ಕಿನ ಬಳಸ್ಬೋದು. ಯಾಕಂದರೆ ಈ ಅಕ್ಕಿ ಬಳಸೋದ್ರಿಂದ ಹಾಳಾಗಂಗಿಲ್ಲ. ಅದ್ರ ಸಂಬಂಧ ಎಲ್ಲರ ಟೂರು ಪಿಕ್ನಿಕ್ಕಿಗೆ ಹೋದಾಗ ನೀವು ಇದನ್ನು ಮಾಡಿಕೊಂಡು ತೊಗೊಂಡು ಹೋಗ್ಬೋದು. ಈಗ ನೋಡ್ರಿ, ಈ ಥರ ನಾನು ಮುಗುಚ್ ಹಾಕತ್ತೀನಿ. ಈ ಥರ ಮುಗುಚ್ಬೇಕು. ಆಮೇಲೆ ಇದಕ್ಕೆ ಕೆನೆ ಮೊಸರು ಇದ್ರೆ ಭಾಳ ಮಸ್ತ್. ಆ ಹುಳಿ ಮೊಸರ್ಕಿಂತ ನೀವು ಮನ್ಯಾಗ ಹಾಕಿದಂಥ ಮೊಸರು ಇದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ ಅಂತಲೇ ಹೇಳ್ಬೋದು. ಹುಳಿ ಇರಬಾರ್ದು ಮೊಸರು, ಅದಕ್ಕೆ ಕೆನಿನೂ ಉಪಯೋಗಿಸ್ರಿ. ಇದಕ್ಕೆ ಇನ್ನೂ ರುಚಿ ಜಾಸ್ತಿ ಕೊಡ್ತೈತಿ ಹಾಲೊಳಗಿರೋಂತಹ ಕೆನಿನ. ಈಗ ನಾನು ಉಪ್ಪು ಹಾಕ್ಕೊಂಡೇನಿ. ಆ ಉಪ್ಪು ನೀವು ಮೊದಲ ಅನ್ನಕ್ಕೆ ಹಾಕ್ಕೊಂಡು ನೀವು ಅನ್ನ ಮಾಡಿಟ್ಕೊಂಡು ಆಮೇಲೆ ಮತ್ತೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕಾಗತ್ತೆ. ಮತ್ತು ನೋಡ್ರಿ, ಈಗ ನಾನು ಮೊಸರು ಹಾಕ್ಕೊಳಕತ್ತೀನಿ. ಮೊಸರು ಮತ್ತು ಹಾಲನ್ನ ಹಾಕ್ಕೋಬೇಕು. ಭಾಳ ಹಾಕ್ಕೋಬೇಡ್ರಿ, ಸ್ವಲ್ಪ ಹಾಕ್ಕೊಳ್ರಿ. ಅಂದ್ರೆ ಬುತ್ತಿ ಕಟ್ಟಕ್ಕೆ ಬರೋಷ್ಟು ನೀವು ಹಾಕ್ಕೋಬೇಕಾಗತ್ತೆ. ಈಗ ನಾನು ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ ನೋಡ್ರಿ. ಹಸಿ ಮೆಣಸಿನ್ಕಾಯಿ ಇವು ಸಣ್ಣಗೆ ಕಟ್ ಮಾಡಿದ್ದು. ಇದಕ್ಕೆ ಮೇನಾಗಿ ಬೆಳ್ಳುಳ್ಳಿ ಆ ಘಮ ಬರ್ತೈತಿ ಮತ್ತು ರುಚಿನೂ ಜಾಸ್ತಿ ಕೊಡ್ತೈತಿ ಈ ಮೊಸರು ಬುತ್ತಿಗೆ. ಆ ಬೆಳ್ಳುಳ್ಳಿನ ಮೇಲಿನ ಸಿಪ್ಪಿ ತೆಗೆದು ಒಂದು ನಾಲ್ಕೈದು ಬೆಳ್ಳುಳ್ಳಿ ತೊಗೊಂಡೆ ನಾನು ದೊಡ್ಡ ಸೈಜು. ಅದನ್ನು ಸಣ್ಣಗೆ ಕಟ್ ಮಾಡೇನಿ. ಕಟ್ ಮಾಡಿ ಈಗ ಜಜ್ಜಿ ಹಾಕ್ಕೊಂಡಿದ್ದೆ. ಇದಕ್ಕೆ ನೋಡ್ಬೋದು, ಶುಂಠಿ, ಸ್ವಲ್ಪ ಶುಂಠಿನ ನಾನು ಈ ಥರ ಜಜ್ಜಿ ಹಾಕ್ಕೊಳಕತ್ತೀನಿ. ಶುಂಠಿ ಹಾಕೋದ್ರಿಂದ ನಿಮ್ಗೆ ಗೊತ್ತಿರ್ಬೋದು, ಶುಂಠಿ ಆರೋಗ್ಯಕ್ಕೂ ಒಳ್ಳೇದು ಮತ್ತು ಘಮ ಮಸ್ತ್ ಇರ್ತೈತಿ. ಈ ಮೊಸರು ಬುತ್ತಿಗೆ ರುಚಿ ಕೊಡೋದನ್ನ ಈ ಶುಂಠಿ. ಈಗ ನಾನು ಜಜ್ಜಿ ಶುಂಠಿ ಹಾಕ್ಕೊತೀನಿ. ಇಲ್ಲ ನೀವು ಶುಂಠಿ ಪುಡಿ ಒಣದಿತ್ತಂದ್ರೂ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಈಗ ನಾನು ಹಸಿ ಶುಂಠಿ ತೊಗೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ಬೋದು. ಚಲೋತ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಮತ್ತು ಮೆಣಸಿನ್ಕಾಯಿ, ಶುಂಠಿ ಎಲ್ಲನೂ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳಣ್ರಿ.
ಯಾರಾದರೂ ಹೊಸದಾಗಿ ನೋಡಾಕತ್ತಿದ್ರೆ, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಈಗ ಎಲ್ಲನೂ ಹಾಕ್ಕೊಂಡಾದ್ಮೇಲೆ ಚಲೋತ್ನಾಗಿ ಸ್ಪೂನಿಂದ ನಾವು ಇದನ್ನು ಮುಗುಚ್ಬೇಕು. ಈ ಥರ ಚಲೋತ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲ್ಸ್ಕೊಳೋಣ ಇದನ್ನ. ಎಲ್ಲನೂ ಕಲ್ಸ್ಕೊಂಡಾದ್ಮೇಲೆ ನೋಡ್ಬೋದು, ಈಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೋಣ. ಈಗ ನೋಡ್ರಿ, ಸೊಪ್ಪು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡೇನಿ. ಈಗ ಮಿಕ್ಸ್ ಮಾಡ್ಕೊಳೋಣ ಮತ್ತಿದನ್ನ. ನಾನು ಮಿಕ್ಸ್ ಮಾಡಿಕೊಂಡು ಇದನ್ನು ಬುತ್ತಿ ಟೈಪ್ ಮಾಡ್ಕೋಬೇಕು. ಉಂಡೆ ಥರ ಮಾಡಿ ನೀವು ಊಟ ಮಾಡ್ಬೋದು. ಇಲ್ಲ ಅಂತ ಎಲ್ಲರ ಹೋಗಬೇಕು ಪಿಕ್ನಿಕ್ಕು ಟೂರು ಅಂದಾಗ ನೀವು ಉಂಡೆ ಮಾಡ್ಕೊಂಡು ಇಟ್ಕೋಬೋದು. ಮನೆಯಲ್ಲೇ ಇದ್ರೆ ನೀವು ಬೇಕಂತಂದ್ರೆ ಹಂಗೆ ಹಾಕ್ಕೊಂಡು ತಿನ್ಬೋದು. ಯಾವ ಥರ ಆದರೂ ನೀವು ಮಾಡ್ಕೊಂಡು ತಿನ್ಬೋದು. ನೋಡ್ಬೋದು, ಈಗ ಎಲ್ಲನೂ ಚಲೋತ್ನಾಗ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಮೆತ್ತಗಾಗೈತೆ ನೋಡ್ರಿ, ಈ ಥರ ಮೆತ್ತಗೆ ಮಾಡ್ಕೋಬೇಕು ಅನ್ನ ಅಂದ್ರೆ ಮಸ್ತ್ ಆಗ್ತೈತಿ ಬುತ್ತಿ. ಅಗಳು ಅಗಳು ಇರಬಾರ್ದು ಅಷ್ಟೊಂದು. ಈಗ ನೋಡ್ರಿ, ಈಗ ಉಂಡಿನ ನಿಮ್ಗೆ ಎಷ್ಟು ಸೈಜ್ ಬೇಕು ಅದ್ರ ಪ್ರಮಾಣ ನೀವು ನೋಡಿಕೊಂಡು ಮಾಡ್ಕೋಬೋದು. ಈಗ ನಾನು ಒಂದೊಂದಾಗಿ ಮಾಡ್ತಾ ಹೊಂಟೀನಿ. ಇದ್ರ ಜೋಡಿ ಕಾಂಬಿನೇಷನ್ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಶೇಂಗಾ ಚಟ್ನಿ. ಶೇಂಗಾ ಚಟ್ನಿ ರೆಸಿಪಿ ಕೂಡ ನಾನು ಅಪ್ಲೋಡ್ ಮಾಡೀನಿ, ನೋಡಿಲ್ಲ ಅನ್ನೋರು ನೋಡ್ಕೊಂಬರ್ರಿ. ಈಗ ನೋಡ್ರಿ, ಬುತ್ತಿ ಕಟ್ಟಾಕತ್ತೀನಿ. ಇದಕ್ಕೆ ಕೆಂಪು ಚಟ್ನಿ, ನಮ್ಮ ಉತ್ತರ ಕರ್ನಾಟಕದ ಕೆಂಪು ಚಟ್ನಿ. ಈ ಕೆಂಪು ಚಟ್ನಿ ರೆಸಿಪಿ ಮಾತ್ರ ಭಾಳಷ್ಟು ಮಾಡಿ ತೋರ್ಸೀನಿ ನಾನು. ಬೆಳ್ಳುಳ್ಳಿ ಚಟ್ನಿ, ಈ ಥರ ಕೆಂಪು ಮೆಣಸಿನ್ಕಾಯಿ ಚಟ್ನಿ ಎಲ್ಲನೂ ಮಾಡಿ ತೋರಿಸಿದ್ದೇನೆ. ಅದನ್ನು ನೋಡಿಲ್ಲ ಅನ್ನೋರು ನೋಡ್ಕೊಂಬರ್ರಿ. ಈಗ ನೋಡ್ರಿ, ಬುತ್ತಿ ಜೋಡಿ ಕಾಂಬಿನೇಷನ್ ಅಂದ್ರೆ ಈ ಕೆಂಪು ಚಟ್ನಿ ಮತ್ತು ಶೇಂಗಾ ಚಟ್ನಿ ಇವೆರಡೂ ಇದ್ದು ಬಿಟ್ರೆ ಭಾಳ ಮಸ್ತ್ ಆಗ್ತೈತಿ ಈ ಬುತ್ತಿ. ಒಂದ್ಸಾರಿ ಈ ಥರ ಟ್ರೈ ಮಾಡಿ ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ನೋಡ್ರಿ, ಈಗ ಬುತ್ತಿ ಮಾಡಿ ರೆಡಿ ಮಾಡೀನಿ. ಇದಕ್ಕೆ ಚಟ್ನಿ ಹಾಕ್ಕೊಂಡು ಬಿಡೋಣ. ಚಟ್ನಿ ಹಾಕ್ಕೊಂಡು ಊಟ ಮಾಡಿ ಏನು ಅನ್ನಿಸ್ತು ಅನ್ನೋದು ಹೇಳ್ರಿ. ಒಂದು ಸಾರಿ ಈ ಥರ ನೀವು ಸೇಮ್ ಇದೇ ಥರ ಮಾಡ್ಕೊಳ್ರಿ, ಚೇಂಜಸ್ ಏನು ಬೇಡ. ಏನು ನಾನು ತೋರ್ಸೇನಿಲ್ಲ ಅದೇ ಥರ ಮಾಡಿ ಒಂದು ಸಾರಿ ತೋರಿಸ್ರಿ. ಈಗ ನೋಡ್ರಿ, ಬುತ್ತಿ ರೆಡಿ ಆಗೈತಿ. ಈಗ ಚಟ್ನಿ ಹಾಕ್ಕೊತೇನೆ, ಕೆಂಪು ಚಟ್ನಿ ಮತ್ತು ಶೇಂಗಾ ಚಟ್ನಿ. ಶೇಂಗಾ ಚಟ್ನಿ ಹಾಕ್ಕೊಳಕತ್ತೀನಿ ಮತ್ತು ಕೆಂಪು ಚಟ್ನಿ. ಈ ರೆಸಿಪಿ ಕೂಡ ಐತಿ, ನೋಡ್ಕೊಂಬರ್ರಿ. ಈಗ ಶೇಂಗಾ ಚಟ್ನಿ ಹಾಕೀನಿ ಇದು ಮತ್ತು ಕೆಂಪು ಚಟ್ನಿ, ಕೆಂಪು ಮೆಣಸಿನ್ಕಾಯಿ ಚಟ್ನಿ ಐತಲ್ಲ ಅದನ್ನು ಹಾಕ್ಕೊತೀನಿ ಈಗ. ಹೊಗ್ಗ ನೋಡಿರಿ, ಎರಡು ಚಟ್ನಿ ಹಾಕ್ಕೊಂಡೇನಿ. ಒಂದು ಸಾರಿ ಮಾಡ್ಕೊಂಡು ಅನ್ನು ಏನು ಅನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ. ನೋಡ್ಬೋದು, ರುಚಿ ಸಖತ್ತಾಗಿರ್ತೈತಿ. ಎಲ್ಲರ ಪಿಕ್ನಿಕ್ಕು ಟೂರಿಗೆ ಹೋದಾಗ ಈ ಥರ ಮಾಡ್ಕೊಂಡು ಹೋಗ್ರಿ, ಚೆನ್ನಾಗಿರ್ತೈತಿ. ಎಲ್ಲರ ಜೋಡಿ ಊಟ ಮಾಡಿದ್ರೆ ಅದ್ರ ಖುಷಿನೇ ಬೇರೆ ಅಂತಲೇ ಹೇಳ್ಬೋದು ಹೊರಗಡೆ ಊಟ ಮಾಡೋದ್ಕಿಂತ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ರೆಸಿಪಿ.